Hi friends, welcome to Wonders For You Kannada. Friends, ನಾವೆಲ್ಲರೂ ಪ್ರತಿದಿನ ಇಂಟರ್ನೆಟ್ ಅನ್ನ ಬಳಸ್ತಾ ಇದ್ದೇವೆ. ಯಾಕಂದ್ರೆ ಪ್ರತಿದಿನ ನಾವು ಯಾವುದೇ ಪ್ರಶ್ನೆ ಸಮಸ್ಯೆ ಬಂದರೆ ಅದಕ್ಕೆ ಪರಿಹಾರವನ್ನು ನಾವು ಇಂಟರ್ನೆಟ್ ಮೂಲಕ ಈಸಿಯಾಗಿ ಹುಡುಕ್ತೇವೆ. ಹಾಗೆ ನಾವು ಹುಡುಕುವಾಗ ಅನೇಕ ರೀತಿಯ ವಿಚಿತ್ರವಾದ ಪೋಸ್ಟ್ಗಳನ್ನು ನಾವು ನೋಡಿರ್ತೇವೆ. ಇಂಥವು ಸಾಮಾನ್ಯವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಕಾಣ್ತೇವೆ. ಆದರೆ ಅನೇಕವಾದ ರಹಸ್ಯವಾದ ಇಂಥ ವಿಚಾರಗಳು ನಮಗೆ ಅಚ್ಚರಿಯನ್ನ ಮೂಡಿಸಿವೆ. ಈ ವಿಡಿಯೋದಲ್ಲಿ ನಾವು ಇಂಟರ್ನೆಟ್ ಮೂಲಕ ಬಹಿರಂಗವಾದ ಕೆಲವು ರಹಸ್ಯಗಳ ಬಗ್ಗೆ ನೋಡೋಣ. ಅದಕ್ಕಾಗಿ ಈ ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಯಾಕಂದ್ರೆ ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಅಂಡ್ ಇನ್ಫಾರ್ಮೇಟಿವ್ ಆಗಿ ಇರುತ್ತದೆ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೊಸ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಹಾಗಾದ್ರೆ ವಿಡಿಯೋವನ್ನ ಸ್ಟಾರ್ಟ್ ಮಾಡೋಣ. Let's get into start the video. Number 1, Karen Catherine Waldegrave. 2011ರಲ್ಲಿ ಕೆನಡಾದಲ್ಲಿ ವಾಸಿಸುತ್ತಿರುವ ಕ್ಯಾರಿನ್ ಎಂಬ ಮಹಿಳೆ ಫೇಸ್ಬುಕ್ನಲ್ಲಿ ಬಹಳ ವಿಚಿತ್ರವಾದ ಪೋಸ್ಟ್ಗಳನ್ನು ಹಾಕುತ್ತಿದ್ದರು. ಆದರೆ ಆ ಪೋಸ್ಟ್ಗೆ ಯಾವುದೇ ಅರ್ಥವಿಲ್ಲ. ಹಾಗೆ ಇನ್ನೊಂದು ವಿಚಿತ್ರವಾದ ವಿಷಯವೇನೆಂದರೆ ತನ್ನ ಪೋಸ್ಟ್ಗೆ ತಾನೇ ರಿಪ್ಲೈ ಕೂಡ ಮಾಡಿಕೊಳ್ತಿದ್ಲು. ಈಕೆ ಕೆನಡಾದ ಟೊರೆಂಟೊ ಯೂನಿವರ್ಸಿಟಿಯಲ್ಲಿ PhD ಕೂಡ ಮಾಡಿದ್ದಾರೆ. ಅಲ್ಲದೆ ಹಲವು ದೇಶಗಳಲ್ಲಿ ಸಂಚರಿಸಿದ್ದಾರೆ. ಈಕೆಗೆ French, Estonian, English, Russian, Gaelic, Latin, German ಇಷ್ಟು ಭಾಷೆಗಳು ಕೂಡ ಈಕೆಗೆ ಗೊತ್ತು. ಇಂತಹ ವೆಲ್ ಎಜುಕೇಟೆಡ್ ವುಮೆನ್ಗೆ ಈ ರೀತಿ ವಿಚಿತ್ರವಾದ ಪೋಸ್ಟ್ಗಳನ್ನು ಹಾಕುವುದು ಸಾಧಾರಣದ ವಿಷಯವಲ್ಲ. ಈ ಪೋಸ್ಟ್ಗಳ ಮಧ್ಯೆ ಫೇಮಸ್ ಆರ್ಗನೈಸೇಷನ್ ಕುರಿತು ಮತ್ತು ಮಿಸ್ಟೇಕ್ಸ್ ಕುರಿತು ಪೋಸ್ಟ್ ಕೂಡ ಮಾಡಿದ್ದಾರೆ. ಇವರು FBI, CIA, Men in Black ಇದರ ಕುರಿತು ಪೋಸ್ಟ್ ಮಾಡಿದ್ದಾರೆ. ಕ್ಯಾರಿನ್ ಈ ರೀತಿ ದೊಡ್ಡ ದೊಡ್ಡ ಪೋಸ್ಟ್ಗಳನ್ನ ಪೋಸ್ಟ್ ಮಾಡುತ್ತಾ ಇದ್ದಾರೆ. ಅದಕ್ಕೆ ತಾನೇ ಕೂಡ ರಿಪ್ಲೈ ಮಾಡುತ್ತಾ ಇದ್ದಾರೆ. ಆದರೆ ಈಕೆ ಇದೆಲ್ಲ ಯಾಕೆ ಮಾಡುತ್ತಿದ್ದಾಳೆ, ಏನಾದರೂ ಬೇಕು ಅಂತ ಮಾಡ್ತಾ ಇದ್ದಾಳಾ ಎನ್ನುವ ಪ್ರಶ್ನೆಗಳಿವೆ. ಈ ಪ್ರಶ್ನೆಗಳಿಗೆ ಉತ್ತರ ಕೂಡ ಸಿಗಲಿಲ್ಲ. ತರುವಾಯ 2016ರಲ್ಲಿ ತನ್ನ ಫೇಸ್ಬುಕ್ ಅಕೌಂಟನ್ನ ಡಿಲೀಟ್ ಮಾಡಿದ್ದಾಳೆ. ಹಾಗೆ ಪರ್ಮನೆಂಟ್ ಆಗಿ ಇಂಟರ್ನೆಟ್ ಇಂದ ಪೋಸ್ಟ್ ಜೊತೆ ಮಾಯವಾಗಿದ್ದಾರೆ. Number 2, unknown YouTube channel. ಈಗ ನಾವು ನಿಗೂಢ ಯೂಟ್ಯೂಬ್ ಚಾನಲ್ ಬಗ್ಗೆ ಮಾತಾಡೋಣ. ಈ ಯೂಟ್ಯೂಬ್ ಚಾನಲ್ನ ಹೆಸರು ಬರೀ ನಂಬರ್ಸ್ನಲ್ಲಿ ಮಾತ್ರ ಇದೆ. ಹಾಗೆ ಮಿಸ್ಟೇರಿಯಸ್ ವಿಡಿಯೋ ಟೈಟಲ್ ಕೂಡ ನಂಬರ್ಸ್ನಲ್ಲಿಯೇ ಇದೆ. ಹಾಗೆ ಈ ಮಿಸ್ಟೇರಿಯಸ್ ವಿಡಿಯೋದಲ್ಲಿ ತೋರಿಸಿರುವ ಫೋಟೋಗಳು ಕೂಡ ತುಂಬಾ ಮಿಸ್ಟೇರಿಯಸ್ ಆಗಿ ಇದೆ. ಈಗ ಹೇಳುವ ಈ ವಿಡಿಯೋ ಕ್ಲಿಪ್ ಅನ್ನ ನೋಡಿದ್ರೆ ಎಷ್ಟು ಮಿಸ್ಟೇರಿಯಸ್ ಅಂಡ್ ಡಿಸ್ಟರ್ಬೆನ್ಸ್ ಆಗಿದೆ ಎಂದು ನಿಮಗೆ ತಿಳಿಯುತ್ತದೆ.
Do you require assistance? Okay, sir. I am notifying the police.
ಈ ಚಾನೆಲ್ನಲ್ಲಿ ಈ ವಿಡಿಯೋ 9 ಆಗಸ್ಟ್ 2014ರಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಅದನಂತರ ಈವರೆಗೆ ಯಾವ ವಿಡಿಯೋ ಕೂಡ ಆ ಚಾನೆಲ್ನಲ್ಲಿ ಅಪ್ಲೋಡ್ ಆಗಿಲ್ಲ. ಈ ಮಿಸ್ಟೀರಿಯಸ್ ವಿಡಿಯೋದಲ್ಲಿ ಯಾವುದೋ ಹೈಡನ್ ಮೆಸೇಜ್ ಇರಬಹುದು ಎಂದು ಹಲವಾರು ಅಭಿಪ್ರಾಯಪಟ್ಟಿದ್ದಾರೆ. ಈ ವಿಡಿಯೋ ಅಪ್ಲೋಡ್ ಮಾಡಿದ ವ್ಯಕ್ತಿ ಯಾವುದೋ ವಿಷಯದ ಕುರಿತು ಎಚ್ಚರಿಕೆ ಕೊಡ್ತಿರಬೇಕು ಅನಿಸುತ್ತದೆ. ಹಾಗೆ ಈ ವಿಡಿಯೋವನ್ನ ಯಾರು ಯಾತಕ್ಕಾಗಿ ಅಪ್ಲೋಡ್ ಮಾಡಿದರು ಎಂದು ಇದುವರೆಗೂ mystery ಯಾಗಿ ಉಳಿದಿದೆ. Number 3, October 28, 2011.com. ಇಂಟರ್ನೆಟ್ನಲ್ಲಿ ಒಂದು ಮಿಸ್ಟೇರಿಯಸ್ ವೆಬ್ಸೈಟ್ ಇದೆ. ಅದೇ October 28, 2011.com. ನಿಜವಾಗಿಯೂ ಈ ವೆಬ್ಸೈಟನ್ನು ಏಕೆ ಕ್ರಿಯೇಟ್ ಮಾಡಿದರು, ಇದರ ಹಿಂದಿನ ಕಾರಣವೇನು ಅಂತ ಗೊತ್ತಿಲ್ಲ. ಈ ವೆಬ್ಸೈಟ್ನಲ್ಲಿ ವಿಚಿತ್ರವಾದ ಫೋಟೋ, ಮೆಸೇಜಸ್, ಕೌಂಟ್ ಡೌನ್ ಇದೆ. ಇದರ ಬಗ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಈ ವೆಬ್ಸೈಟ್ ಕಾಲಕಾಲಕ್ಕೆ ಬದಲಾಗುತ್ತಿದೆ. ಅಂದ್ರೆ hidden messages, tracks, photos, count down run ಆಗ್ತಾ ಇದೆ. ಆದ್ರೆ ಇದೆಲ್ಲ ಯಾಕೆ ರನ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಕೌಂಟ್ ಡೌನ್ ಪೂರ್ತಿಯಾದ ಕೂಡಲೇ ನಮ್ಮ ಪ್ರಪಂಚದಲ್ಲಿ ಯಾವುದೋ ವಿಚಿತ್ರವಾದ ಘಟನೆ ನಡೆಯುತ್ತಿದೆ ಎಂದು ಹಲವಾರು ಅಭಿಪ್ರಾಯಪಟ್ಟಿದ್ದಾರೆ. ಈ ಕೌಂಟ್ ಡೌನ್ ಮುಗಿದ ತಕ್ಷಣ ಅದರಲ್ಲಿ ಯಾವುದೋ ಒಂದು ಅನ್ನೋನ್ ಫೋನ್ ನಂಬರ್ ಕಾಣಿಸುತ್ತದೆ. ಈ ನಂಬರ್ಗೆ ಹಲವಾರು ಜನ ಕಾಲ್ ಕೂಡ ಮಾಡಿದ್ದಾರೆ. ಕಾಲ್ ಮಾಡಿದವರಿಗೆ ಅದರಿಂದ ಯಾವುದೋ ಒಂದು ವಿಚಿತ್ರವಾದ ಶಬ್ದ ಕೇಳಿ ಬಂದಿದೆ ಎಂದು ಹಲವಾರು ಜನ ಹೇಳಿದ್ದಾರೆ. ಆಗ ಆ ವೆಬ್ಸೈಟ್ ಕೂಡ ತುಂಬಾ ಫೇಮಸ್ ಆಗಿದೆ. ಆಗ ಗೌರ್ಮೆಂಟ್ 24 ಏಪ್ರಿಲ್ 2015 ಬ್ಯಾನ್ ಮಾಡಿದೆ. ಈಗ ಈ ವೆಬ್ಸೈಟ್ ಅನ್ನ ಓಪನ್ ಮಾಡಿದರೆ ಬ್ಲ್ಯಾಂಕ್ ಪೇಜ್ ಬರುತ್ತದೆ. ನಿಜಕ್ಕೂ ಈ ವೆಬ್ಸೈಟ್ ಅನ್ನ ಏತಕ್ಕಾಗಿ ಕ್ರಿಯೇಟ್ ಮಾಡಿದರು, ಇದರ ಹಿಂದಿನ ಕಾರಣ ಏನು ಎಂದು ಇದುವರೆಗೂ ಕೂಡ ಯಾರಿಗೂ ಕೂಡ ತಿಳಿಯಲಿಲ್ಲ. Number 4, 973EHTNAMH973.com. 2013ರಿಂದ ಇದುವರೆಗೂ ಇಂಟರ್ನೆಟ್ನಲ್ಲಿ ಒಂದು ವೆಬ್ಸೈಟ್ ಜನರನ್ನ ಆಕರ್ಷಿಸ್ತಾ ಇದೆ. ಇದರ ಹೆಸರು ಕೂಡ ಬಹಳ ವಿಚಿತ್ರವಾಗಿ ಇದೆ. ಈ ವೆಬ್ಸೈಟ್ನಲ್ಲಿ ಏನೂ ಅರ್ಥವಿಲ್ಲ. ಆದರೆ ಈ ವೆಬ್ಸೈಟ್ನಲ್ಲಿ ಇರುವ ಆಲ್ಫಾಬೆಟ್ಸ್ ಅನ್ನ ರಿವರ್ಸ್ ಮಾಡಿದರೆ the women ಎನ್ನುವ ಒಂದು ವರ್ಡ್ ಕಾಣಿಸುತ್ತದೆ. ಅಂದ್ರೆ ಮನುಷ್ಯ ಎಂದರ್ಥ. ಈ ವೆಬ್ಸೈಟ್ ಅನ್ನ ಓಪನ್ ಮಾಡಿದರೆ ಅಬ್ರಕ ದಬ್ರ ಅನ್ನೋ ರಿವರ್ಸ್ ಟ್ರಯಾಂಗ್ಯುಲರ್ ಫಾರ್ಮ್ಸ್ ಕಾಣಿಸುತ್ತದೆ. ಇದು ಮಾತ್ರವಲ್ಲ, ಈ ವೆಬ್ಸೈಟ್ನಲ್ಲಿ ಯಾವುದೋ ಇಮೇಜಸ್, ವರ್ಡ್ಸ್ ಕೂಡ ಇದೆ. ಆದರೆ ಇದಕ್ಕೆ ಅರ್ಥ ಕೂಡ ಇಲ್ಲ. ಹಲವು ಜನ ಈ ವೆಬ್ಸೈಟ್ನಲ್ಲಿ ಯಾವುದೋ ಒಂದು ರಿಲಿಜಿಯನ್ಗೆ ಸಂಬಂಧ ಇದೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ಕೆಲವರು ಜನರನ್ನ ಆಕರ್ಷಿಸಲು ಈ ರೀತಿ ವೆಬ್ಸೈಟ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ ಎಂದು ಹೇಳುತ್ತಾರೆ. ಹಾಗೆ ವೆಬ್ಸೈಟ್ನಲ್ಲಿ ಬಹಳ ವಿಚಿತ್ರವಾದ ಒಂದು ಪೋಸ್ಟ್ ಉಂಟು. ಇದನ್ನ ಪೂರ್ತಿಯಾಗಿ ಸ್ಕ್ರೋಲ್ ಡೌನ್ ಮಾಡಿದರೆ ಅಲ್ಲೊಂದು ಭಯಾನಕ ಫೋಟೋ ಕಾಣಿಸುತ್ತದೆ. Number 5, John.com. John.com ಎನ್ನುವ ವೆಬ್ಸೈಟ್ ಅನ್ನ ನೋಡುವುದಕ್ಕೆ ಬಹಳ ಸಿಂಪಲ್ ಆಗಿ ಇದೆ. ಇದರಲ್ಲಿ ಕೆಲವು ಬೇಸಿಕ್ ಇಮೇಜಸ್ ಅಪ್ಲೋಡ್ ಆಗಿದೆ. ಇದರ ಮೇಲೆ ಕ್ಲಿಕ್ ಮಾಡಿದರೆ ಲಾಗಿನ್ ಆಪ್ಷನ್ ಓಪನ್ ಆಗುತ್ತದೆ. ಪ್ರತಿ ಲಾಗಿನ್ ಪೇಜ್ ಕೂಡ ಅನ್ನೋನ್ ಕೋಡ್ಗೆ ಸಂಬಂಧಿಸಿದ್ದು. ಅಂದ್ರೆ ಇದು ಪ್ರತಿ ಲಾಗಿನ್ ಪೇಜ್ನಲ್ಲೂ ಕೂಡ ಅನ್ನೋನ್ ಕೋಡನ್ನ ಕೇಳುತ್ತದೆ. ಒಮ್ಮೆ ಒಬ್ಬ ಯೂಸರ್ ಈ ವೆಬ್ಸೈಟ್ನಲ್ಲಿರುವ ಕೋಡನ್ನ ಅರ್ಥ ಮಾಡಿಕೊಳ್ಳಲು ಟ್ರೈ ಮಾಡಿದ್ದಾರೆ. ಆಗ ಅವನಿಗೆ ಈ ವೆಬ್ಸೈಟ್ ಓನರ್ ಹೆಸರು ಜಾನ್ ಎಂದು ಗೊತ್ತಾಗಿದೆ. ಈತನು ಕ್ಯಾಲಿಫೋರ್ನಿಯಾದಲ್ಲಿ ಇದ್ದಾನೆ. ತುಂಬಾ ಜನ ಈ ವೆಬ್ಸೈಟ್ ಅನ್ನ ಹ್ಯಾಕ್ ಮಾಡಿ ಲಾಗಿನ್ ಪಾಸ್ವರ್ಡ್ ಅನ್ನ ಬ್ರೇಕ್ ಮಾಡಲು ಪ್ರಯತ್ನಿಸಿದ್ದಾರೆ. ಆದರೆ ಯಾರು ಕೂಡ ಸಕ್ಸಸ್ ಆಗಲಿಲ್ಲ. ನಿಜವಾಗಿಯೂ ಜಾನ್.ಕಾಮ್ ಅನ್ನ ಯಾವುದಕ್ಕಾಗಿ ಕ್ರಿಯೇಟ್ ಮಾಡಿದ್ದಾರೆ ಅಂತ ಯಾರೂ ಕೂಡ ತಿಳಿದುಕೊಳ್ಳಲಿಲ್ಲ. ಈ ವೆಬ್ಸೈಟ್ 1996ರಿಂದ ಇಂಟರ್ನೆಟ್ನಲ್ಲಿ ಇದೆ, ಆದರೆ ಇದುವರೆಗೂ ಕ್ಲೋಸ್ ಮಾಡಿಲ್ಲ. ಈಗ ಈ ವೆಬ್ಸೈಟ್ ಅನ್ನ ಮಾರಾಟಕ್ಕೆ ಇಟ್ಟರೆ ಇದರ ಬೆಲೆ ಲಕ್ಷಗಳಲ್ಲಿ ಇರಬಹುದು ಎಂದು ಸಾಕಷ್ಟು ಜನ ನಂಬುತ್ತಾರೆ. Number 6, unknown Reddit user. 2013 ಈ ವರ್ಷದಲ್ಲಿ ಒಬ್ಬ ರೆಡಿಟ್ ಯೂಸರ್ ಹೆಸರು ತುಂಬಾ ವಿಚಿತ್ರವಾಗಿ ಕೇಳಿಬರುತ್ತದೆ. ಈ ಯೂಸರ್ ಮಿಸ್ಟೇರಿಯಸ್ ಕೋಡ್ಗಳನ್ನ ಪೋಸ್ಟ್ ಮಾಡಲು ಪ್ರಾರಂಭಿಸಿದ್ದಾರೆ. ಆ ಕೋಡ್ಗಳನ್ನ ಯಾರು ಕೂಡ ಟ್ರಾನ್ಸ್ಲೇಟ್ ಮಾಡುವುದಕ್ಕೆ ಆಗುವುದಿಲ್ಲ. ಹಾಗೆ ಈ ಪೋಸ್ಟ್ಗಳ ಮಧ್ಯೆ ಒಂದು ವಿಚಿತ್ರವಾದ ಮೆಸೇಜ್ ಅನ್ನು ಕೂಡ ಪೋಸ್ಟ್ ಮಾಡಿದ್ದಾರೆ. ಅದು ಇಂಗ್ಲಿಷ್ನಲ್ಲಿ ಇದೆ. ಮೊದಲ ಪೋಸ್ಟ್ ಹೆಲ್ಪ್ ಅನ್ನುವ ಮೆಸೇಜ್ ಇದೆ. ಎರಡನೇ ಪೋಸ್ಟ್ನಲ್ಲಿ ಪ್ಲೀಸ್ ಹೆಲ್ಪ್ ಅಸ್ ಎನ್ನುವ ಮೆಸೇಜ್ ಇದೆ. ಹಾಗೆ ಆ ಯೂಸರ್ ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ಟ್ಗಳನ್ನ ಮಾಡುತ್ತಲೇ ಇದ್ದಾನೆ. ಆದರೆ ಇಂಗ್ಲಿಷ್ನಲ್ಲಿ ಇರುವ ಯಾವುದೇ ಸಾರಾಂಶವನ್ನ ಪೋಸ್ಟ್ ಮಾಡಿಲ್ಲ. ತುಂಬಾ ಜನ ಈ ವಿಚಿತ್ರವಾದ ಪೋಸ್ಟನ್ನು ಅರ್ಥ ಮಾಡಿಕೊಳ್ಳಲು ಟ್ರೈ ಮಾಡಿದ್ದಾರೆ, ಆದರೆ ಯಾರಿಗೂ ಕೂಡ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹಾಗೆ ಈ ಪೋಸ್ಟ್ಗೆ ಯಾವುದೋ ಒಂದು ರೀತಿಯ ಅರ್ಥವಿದೆ ಎಂದು ತುಂಬಾ ಜನ ನಂಬುತ್ತಿದ್ದಾರೆ. ಇದು ಯಾವುದೋ ಒಂದು ಟೆರರಿಸ್ಟ್ ಆರ್ಗನೈಸೇಷನ್ಗೆ ಸಂಬಂಧಿಸಿರಬಹುದು. ಆದರೆ ಇದು ನಿಜವಾಗಿದ್ದರೆ ಈ ಮೆಸೇಜ್ಗಳ ಮಧ್ಯೆ ಹೆಲ್ಪ್ ಎಂದು ಯಾಕೆ ಪೋಸ್ಟ್ ಮಾಡುತ್ತಿದ್ದರು? ಇದಕ್ಕೆ ಉತ್ತರ ಇದುವರೆಗೂ ಕೂಡ ಕಂಡು ಹಿಡಿದಿಲ್ಲ. Number 7, Cicada 3301. 2012ನಲ್ಲಿ ಇಂಟರ್ನೆಟ್ನಲ್ಲಿ ತುಂಬಾ ಜನ ಒಂದು ಕ್ರಿಪ್ಟಿಕ್ ಪಜಲ್ನ ಕೋಡ್ಗಳನ್ನ ಬ್ರೇಕ್ ಮಾಡಲು ತಲೆ ಕೆಡಿಸಿಕೊಂಡಿದ್ದಾರೆ. ಈ ಪಜಲ್ ಹೆಸರು ಸಿಕಾಡಾ 3301. ಸಿಕಾಡಾ ಅಂದರೆ ಒಂದು ಇನ್ಸೆಕ್ಟ್ ಎಂದರ್ಥ. ಹಾಗೆ ಪಜಲ್ನಲ್ಲೂ ಕೂಡ ಒಂದು ರೀತಿಯ ಇನ್ಸೆಕ್ಟ್ ಇಮೇಜ್ ಇದೆ. ಇದರಲ್ಲಿ ಒಂದು ರೀತಿಯ ಹಿಡನ್ ಕೋಡ್ ಕೂಡ ಇದೆ. ಇದನ್ನ ಯಾರು ಕಂಡುಹಿಡಿಯುತ್ತಾರೋ ಅವರಿಗೆ ಸೆಕೆಂಡ್ ಪಜಲ್ಗೆ ಹೋಗಲು ಅವಕಾಶ ಸಿಗುತ್ತದೆ. ತುಂಬಾ ಜನ ಸಿಕಾಡಾ ಪಜಲ್ ಅನ್ನ ಸಾಲ್ವ್ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಸ್ವಲ್ಪ ಜನ ಸಕ್ಸಸ್ ಆಗಿದ್ದಾರೆ, ಮತ್ತೆ ಸ್ವಲ್ಪ ಜನ ಫೇಲ್ ಕೂಡ ಆಗಿದ್ದಾರೆ. ಈ ಸಿಕಾಡಾ 3301 ಪಜಲ್ ಯಾವುದೋ ಒಂದು ದೊಡ್ಡ ಆರ್ಗನೈಸೇಷನ್ಗೆ ಸಂಬಂಧಿಸಿದ್ದು, ಅದರಲ್ಲಿ ಇದರ ಹಸ್ತ ಇದೆ. ಇದಕ್ಕೆ ಒಬ್ಬ ಬುದ್ಧಿವಂತ ದೊಡ್ಡ ಅಭ್ಯರ್ಥಿಯನ್ನ ಹುಡುಕಲಾಗುತ್ತಿದೆ ಎಂದು ತುಂಬಾ ಜನ ಭಾವಿಸಿದ್ದಾರೆ. ಆದರೆ ಈ ಪಜಲ್ ಅನ್ನ ಸಾಲ್ವ್ ಮಾಡಿದವರಿಗೆ ಯಾವ ರಿವಾರ್ಡ್ ಸಿಕ್ಕಿದೆ ಇದುವರೆಗೂ ಯಾರಿಗೂ ಕೂಡ ಸಿಕ್ಕಿಲ್ಲ. ಸ್ವಲ್ಪ ಸಮಯದ ನಂತರ ಒಂದು ಹೊಸ ಇಮೇಜ್ ಅಪ್ಲೋಡ್ ಆಗಿ ಒಂದು ಮೆಸೇಜ್ ಕೂಡ ಶೋ ಆಗಿದೆ. ಇದರ ಅರ್ಥ ಇದಕ್ಕೆ ಒಬ್ಬ ಅಪೇಕ್ಷಿತ ಅಭ್ಯರ್ಥಿ ಸಿಕ್ಕಿದ್ದಾರೆ ಎಂದರ್ಥ. ತುಂಬಾ ಜನ ಸಿಕಾಡ ಟೈಮ್ ಪಾಸ್ಗೋಸ್ಕರ ಎಂದು ಭಾವಿಸಿದ್ದಾರೆ. ಇನ್ನು ಸ್ವಲ್ಪ ಜನ ಈ ಸಿಕಾಡ ಇದೊಂದು ಹೊಸ ವಿಷಯದ ಆರಂಭ ಎಂದು ಭಾವಿಸಿದ್ದಾರೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡಿದ ಎಲ್ಲ ಇಂಟರ್ನೆಟ್ ಮಿಸ್ಟೀರಿಯಸ್ಗಳು ಕೂಡ ಇದುವರೆಗೂ ಸಾಲ್ವ್ ಆಗಲಿಲ್ಲ. ಫ್ರೆಂಡ್ಸ್, ಸಾಲ್ವ್ ಆಗದೇ ಇದ್ದರೂ ಇದುವರೆಗೂ ಕೂಡ ಇಂಟರ್ನೆಟ್ನಲ್ಲಿ ಹರಿದಾಡಿ ಕೆಲವರಿಗೆ ಈ ಪೋಸ್ಟ್ ವೆಬ್ಸೈಟ್ಗಳು ಸಿಕ್ಕಿವೆ. ಅವರು ಈ ಪೋಸ್ಟ್ ವೆಬ್ಸೈಟ್ಗಳನ್ನು ಓಪನ್ ಮಾಡಲು ಪ್ರಯತ್ನಿಸಿ ತಲೆಯನ್ನು ಕೂಡ ಕೆಡಿಸಿಕೊಂಡಿದ್ದಾರೆ. ಓಕೆ ಗಾಯ್ಸ್, ಈ ವಿಡಿಯೋ ಹೇಗಿದೆ ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೆಯದೆ ಕೆಳಗಡೆ ಕಾಣುವ ರೆಡ್ ಬಟನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಎಂದು ಸೆಲೆಕ್ಟ್ ಮಾಡಿ. Thanks for watching video. Have a great day.